ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಆಶ್ವಯುಜ ನವರಾತ್ರಿಯಲ್ಲಿ ಯಾವ ರೀತಿ ನಾವು ಮನೆಯಲ್ಲಿ ಕಲಶ ಸ್ಥಾಪನೆ ಮತ್ತು ದೀಪ ಸ್ಥಾಪನೆಯನ್ನು ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದೇ ವಿಡಿಯೋದಲ್ಲೇ ನಾನು ನಿಮಗೆ ಕಲಶ ಸ್ಥಾಪನೆ ಮತ್ತು ಅಖಂಡ ದೀಪ ಸ್ಥಾಪನೆ ಎರಡನ್ನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರಿಗೆ ಅಖಂಡ ದೀಪ ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅಂಥವರು ಮಾತ್ರ ಮಾಡಿ. ಎಲ್ರಿಗೂ ಕೂಡ ನಾನು ಮಾಡ್ತೀನಿ ಮಾಡ್ತೀನಿ ಅನ್ನುವಂಥದ್ದನ್ನು ಮಾಡಬೇಡಿ. ಯಾತಕ್ಕೆ ಅಂತ ಹೇಳಿದ್ರೆ, ಅಖಂಡ ದೀಪ ಸ್ಥಾಪನೆ ಅಂತ ಹೇಳಿದ್ರೆ ಅದಕ್ಕೆ ತುಂಬಾ ಮಡಿಯನ್ನು ನಾವು ಆಚರಣೆ ಮಾಡಬೇಕು. ಜೊತೆಗೆ 9 ದಿನಗಳ ಕಾಲ ಆ ಒಂದು ದೀಪವನ್ನು ನಾವು ಕಾಯಬೇಕು. ಅಂದರೆ ಕೊನೆಯ ದಿನದವರೆಗೂ ಕೂಡ ನಾವು ಆ ದೀಪವನ್ನು ಕಾಪಾಡಿಕೊಳ್ಬೇಕು. ನಮಗೆ 3 ದಿನ ಮುಟ್ಟಿದೆ, 5 ದಿನಕ್ಕೆ ಡೇಟ್ ಇದೆ, ನಾವು 5ನೇ ದಿನದಿಂದ ಎಲ್ಲೋ ಹೋಗಬೇಕು, ಊರಿಗೆ ಹೋಗಬೇಕು, ಇನ್ನೆಲ್ಲಿಗೋ ಹೋಗಬೇಕು, ಈ ಥರ ಇದೆ, ಆ ಥರದ್ದಂಥವರೆಲ್ಲ ದಯವಿಟ್ಟು ಅಖಂಡ ದೀಪವನ್ನು ಮಾಡೋಕ್ಕೆ ಹೋಗಬೇಡಿ. ಅಂದರೆ ಹಚ್ಚಲಿಕ್ಕೆ ಹೋಗಬೇಡಿ, ನೀವು ಆ ವ್ರತವನ್ನು ಮಾಡಲಿಕ್ಕೆ ಹೋಗಬೇಡಿ, ಆ ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾರಿಗೆ 9 ದಿನವೂ ಕೂಡ ಆ ದೀಪವನ್ನು ಜಾಗ್ರತೆಯಿಂದ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂಥವರು ಮಾತ್ರ ಅಖಂಡ ದೀಪವನ್ನು ಹಚ್ಚಿ ಸ್ನೇಹಿತರೆ. ಯಾಕಂದರೆ ಎರಡೆರಡು ಗಂಟೆಗೂ ಒಂದೊಂದು ಗಂಟೆಗೂ ನಾವು ಆ ದೀಪವನ್ನು ನೋಡ್ತಾ ಇರಬೇಕು, ಅದರ ಹೂವನ್ನು ತೆಗಿತಾ ಇರಬೇಕು, ಬತ್ತಿಯನ್ನು ಸಡ್ಲ ಮಾಡ್ತಾ ಇರಬೇಕು, ಜೊತೆಗೆ ನಾವು ಎಣ್ಣೆ ಅಥವಾ ತುಪ್ಪಗಳನ್ನು ಹಾಕ್ಕೊಳ್ತಾ ಇರಬೇಕು, ರಾತ್ರಿಯೆಲ್ಲ ನಾವು ಅದನ್ನು ಜಾಗ್ರತೆ ಮಾಡ್ತಾ ಇರಬೇಕು. ಸೊ ಇಂಥವರು ಯಾರು ಮಾಡಲಿಕ್ಕೆ ಸಾಧ್ಯ ಅವರು ಮಾತ್ರನೇ ಅಖಂಡ ದೀಪವನ್ನು ಮಾಡಿ ಅಂಥೇಳಿ. ಯಾಕಂದರೆ ಕಳೆದ ಬಾರಿ ನನಗೆ ತುಂಬಾ ಈ ಥರದ ಕಮೆಂಟ್ಗಳನ್ನು ನಾನು ನೋಡಿದ್ದೀನಿ, ಮೇಡಮ್ ಹಾರೋಯ್ತು, ಮೇಡಮ್ ನಂದೋಯ್ತು, ಈ ಥರದ ಮಾತುಗಳನ್ನು ನಾನು ತುಂಬ ಕೇಳಿದ್ದೀನಿ. ಹಾಗಾಗಿ ಯಾರಿಗೆ ಸಾಧ್ಯ ಅವರು ಮಾತ್ರ ಮಾಡಿ, ಯಾಕಂದರೆ ದೋಷಗಳು ಬರುತ್ತೆ. ಹಾಗಾಗಿ ಇನ್ನು ಅಖಂಡ ದೀಪ ಮಾಡಲಿಕ್ಕೆ ಸಾಧ್ಯ ಇಲ್ಲದೇ ಇರುವಂಥವರು ಹೇಗೆ ಮಾಡಬೇಕು, ಅಖಂಡ ದೀಪ ನಾವು ಕಾಪಾಡ್ಕೊಳ್ತೀವಿ ಅಂದರೆ ಹೇಗೆ ಮಾಡಬೇಕು, ಎರಡನ್ನೂ ಕೂಡ ನಾನು ಈ ವಿಡಿಯೋದಲ್ಲಿ ಸರಳವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಪೂರ್ತಿ ವಿಡಿಯೋನ ತಪ್ಪದೇ ನೋಡಿ. ಈ ಒಂದು ಆಶ್ವಯುಜ ನವರಾತ್ರಿಯಲ್ಲಿ ನಾವು ಕಲಶ ಸ್ಥಾಪನೆಗೆ ಬಹಳ ವಿಶೇಷತ್ವವನ್ನು ಕೊಡ್ತೀವಿ. ಅಂದರೆ ನಾವು ನವದುರ್ಗೆಯರನ್ನು ಈ ಒಂದು ಏನಂತಾರೆ ನವರಾತ್ರಿಯಲ್ಲಿ ಆಚರಣೆ ಮಾಡೋದ್ರಿಂದ ನವದುರ್ಗೆಯನ್ನು ನಾವು ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡೋದ್ರಿಂದ, ಅಂದರೆ ಕಳಶ ಒಂದನ್ನೇ ನಾವು ಸ್ಥಾಪನೆ ಮಾಡೋದು, ಆದರೆ ಪ್ರತಿನಿತ್ಯವಾಗಿ ಒಂದೊಂದು ದುರ್ಗೆಯ ಸ್ವರೂಪವನ್ನು ನಾವು ಆ ಕಲಶದಲ್ಲಿ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡ್ತೀವಿ. ಅಂದರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಗೌರಿ ಮತ್ತು ಸಿದ್ಧಿದಾತ್ರಿ, ಈ ರೀತಿಯಾಗಿ ನವದುರ್ಗೆಯರನ್ನು ನವದುರ್ಗೆ ರೂಪದಲ್ಲಿ ನಾವು ಆ ಒಂದು ಕಲಶದಲ್ಲಿ ಆವಾಹನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡುವಂಥದ್ದು ವಿಶೇಷವಾಗಿ ಈ ಒಂದು ನವರಾತ್ರಿಯಲ್ಲಿ. ಹಾಗಾಗಿ ಕಲಶ ಸ್ಥಾಪನೆಗೆ ಬಹಳಷ್ಟು ವಿಶೇಷತೆಯನ್ನು ನಾವು ಈ ಒಂದು ದುರ್ಗಾ ಪೂಜೆಯಲ್ಲಿ ಅಥವಾ ಈ ಒಂದು ದುರ್ಗಾ ನವರಾತ್ರಿಯಲ್ಲಿ ಮಾಡುವಂಥದ್ದು ವೈಶಿಷ್ಟ್ಯ. ಹಾಗಾಗಿ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ನಾಳೆ ನಿಮಗೆ ಈಗಾಗಲೇ ಹೇಳಿದೆ, ಬನ್ನಿ ಪೂಜೆಯನ್ನು ಹೇಳಿದ್ದೀನಿ, ಯಾರಿಗೆ ಸಾಧ್ಯ ಆಗುತ್ತೆ ಅವರು ಮಾಡಿ. ಈಗ ನಾಳೆ ಏನು ಅಂತ ಹೇಳಿದ್ರೆ, ನಾಳೆಯಿಂದ ನಾವು ಏನು 9 ದಿನ ಈ ನವರಾತ್ರಿಯನ್ನು ನಾವು ಆಚರಣೆ ಮಾಡ್ತೀವಿ. ಈ 9 ದಿನ ನಾವು ಹಬ್ಬದ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ನಾಳೆ ನೀವು ಮನೆಗೆ ತಳಿರು ತೋರಣಗಳನ್ನು ಕಟ್ಕೊಳ್ಬೇಕು. ಬೆಳಗ್ಗೆನೇ ಎದ್ದು ತಳಿರು ತೋರಣಗಳನ್ನ ಕಟ್ಕೊಳ್ಬೇಕು. ಮನೆ ಮುಂದೆ ರಂಗೋಲಿಗಳನ್ನ ಹಾಕ್ಕೊಂಡು ನಾಳೆ ತಲೆಗೆ ಸ್ನಾನವನ್ನು ನೀವು ಮಾಡ್ಕೊಳ್ಬೇಕು. ಎಲ್ಲ ಸಿದ್ಧತೆಯನ್ನು ಮಾಡಿಟ್ಕೊಳ್ರಿ. ತುಂಬ ಸರಳ ಪೂಜೆ, ನೀವೇನು ಎಲ್ಲಿಂದನೂ ತರಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಕಲಶ ಸ್ಥಾಪನೆಗೆ ನಿಮಗೆ ವೀಳ್ಯದೆಲೆಯಲ್ಲೇ ಸಿಕ್ಕತ್ತೆ, ತೆಂಗಿನಕಾಯಿ ಮನೆಯಲ್ಲೇ ಇರುತ್ತೆ, ಯಾವಾಗ ಇಲ್ಲ ಅಕ್ಕಪಕ್ಕದಲ್ಲೇ ನಿಮಗೆ ಸಿಕ್ಕತ್ತೆ. ಅದೆಲ್ಲವೂ ಕೂಡ ನಿಮಗೇನು ಅಂತ ಎಲ್ಲ ಹೊಂದಿಸ್ಕೋಬೇಕು ಅನ್ನೋಂಥದ್ದೆಲ್ಲ ಏನಿಲ್ಲ ಈ ಒಂದು ಕಲಶ ಸ್ಥಾಪನೆಗೆ. ಮೊದಲನೇದಾಗಿ ನೀವೇನು ಮಾಡಬೇಕು ಅಂದರೆ ಒಂದು ಮಣೆಯನ್ನು ಇಟ್ಟು ಆ ಮಣೆಯ ಮೇಲೆ ನೀವು ಒಂದು ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಈ ಮಣೆ ಹೇಗಿರಬೇಕು ಅಂತ ಹೇಳಿದ್ರೆ, ನೀವು ಈ 9 ದಿನಗಳು ಕೂಡ ಈ ಕಲಶವನ್ನು ಕದಲಿಸಬಾರ್ದು, ಅಲಗಾಡಿಸಬಾರ್ದು, ಮಕ್ಕಳು ಓಡಾಡುವಂಥ ಜಾಗದಲ್ಲಿ ಇಡಬೇಡಿ, ಯಾರು ಮುಟ್ಟುವಂಥದ್ದು ಆ ಥರದ್ದೆಲ್ಲ ಮಾಡಬಾರ್ದು. ಅಂದರೆ ಆ ಕಲಶಕ್ಕೆ ಯಾವುದೇ ರೀತಿ ಲೋಪ ಬರಬಾರ್ದು. ಈ ರೀತಿಯಾಗಿ ಜಾಗ್ರತೆ ವಹಿಸಿ ಒಂದು ಜಾಗವನ್ನು ಆಯ್ಕೆ ಮಾಡಿಕೊಂಡು ಆ ಒಂದು ಕಲಶ ಸ್ಥಾಪನೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ನೀವು ಮಣೆಯನ್ನು ಇಟ್ಕೊಂಡು ಆ ಮಣೆಯ ಮೇಲೆ ರಂಗವಲ್ಲಿಯನ್ನು ಹಾಕ್ಕೊಳ್ಳಿ. ಒಂದು ತಟ್ಟೆ, ಆ ತಟ್ಟೆಯಲ್ಲಿ ಒಂದು ಮುಷ್ಟಿ ಅಥವಾ 3 ಮುಷ್ಟಿ ಅಕ್ಕಿಯನ್ನು ಹಾಕ್ಕೊಳ್ಳಿ. ಆ ಅಕ್ಕಿಯ ಮೇಲೆ ಒಂದು ಶ್ರೀಕಾರವನ್ನು ಹಾಕ್ಬಿಟ್ಟು ಆ ಒಂದು ಅಕ್ಕಿಯ ಮೇಲೆ ಒಂದು ತಂಬಿಗೆ, ನಿಮ್ಮ ಮನೇಲಿ ಬೆಳ್ಳಿದಿದ್ದರೆ ಬೆಳ್ಳಿ, ಇಲ್ಲ ಹಿತ್ತಾಳೆ ಕಂಚು ಯಾವುದಿದೆ ಅದನ್ನು ಮಾಡ್ಕೊಳ್ಳಿ. ಮಣ್ಣಿನ ಮಡಿಕೆ ಅಥವಾ ಇನ್ನೊಂದೇನೇನೋ ಇಡಬೇಡಿ. ಯಾಕಂದರೆ ಕಳೆದ ಬಾರಿ ಒಂದು ಸತಿ ಕೇಳಿದರು ನನ್ನನ್ನು, ಮೇಡಮ್ ಮಣ್ಣಿಂದ ಯೂಸ್ ಮಾಡ್ಬೋದಾ ಅಂತ ಹೇಳಿ. ಆ ಥರದ್ದೆಲ್ಲ ಯೂಸ್ ಮಾಡಬಾರ್ದು. ಬರೀ ತಾಮ್ರ, ಹಿತ್ತಾಳೆ ಮತ್ತು ಕಂಚಿಂದಿದ್ರೂ ನಡೆಯುತ್ತೆ, ಇಲ್ಲ ಬೆಳ್ಳಿ, ಈ ಲೋಹಗಳನ್ನು ಉಪಯೋಗಿಸ್ಕೊಂಡು ಕಲಶವನ್ನು ಸಿದ್ಧತೆ ಮಾಡ್ಕೊಳ್ಳಿ. ಆ ಕಲಶಕ್ಕೆ ನೀರನ್ನು ತುಂಬಿಕೊಂಡು ಆ ನೀರಿಗೆ ಅರಿಶಿಣ, ಕುಂಕುಮ, ಅಕ್ಷತೆ, ದಕ್ಷಿಣೆ ಎಲ್ಲವನ್ನು ಹಾಕಿ ಸಿದ್ಧತೆ ಮಾಡಿ ಇಟ್ಕೊಳ್ಬೇಕು. ಅದರೊಳಗಡೆ ಒಂದು ಹೂವನ್ನು ಹಾಕಿ ಆ ಒಂದು ಕಲಶಕ್ಕೆ 5 ತೆಂಗಿನಕಾಯಿಯನ್ನು ಇಟ್ಟು, ಸಾರಿ 5 ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇಡಬೇಕು. ಮತ್ತು ಮಂಗಳಸೂತ್ರವನ್ನು ಕಟ್ಟಬೇಕು. ಯಾಕಂದರೆ ತಾಯಿ ದುರ್ಗಾಮಾತೆ ಮುತ್ತೈದೆ, ಹಾಗಾಗಿ ಮಹಾಲಕ್ಷ್ಮೀ ಸ್ವರೂಪ, ಪಾರ್ವತಿಯ ಸ್ವರೂಪವಾಗಿರುವಂಥ ಕಾರಣದಿಂದ ನಾವು ಮಂಗಳಸೂತ್ರವನ್ನು ಕಟ್ಕೊಳ್ಬೇಕು. ನಿಮ್ಮ ಮನೇಲಿ ಏನಾದರೂ ಕಾಲುಂಗುರ ಇದೆ ಅಂತ ಹೇಳಿದ್ರೆ ಅದನ್ನು ಕೂಡ ನೀವು ಕಲಶದ ಒಳಗಡೆ ಹಾಕ್ಕೊಳ್ಬಹುದು, ಇಲ್ಲದೇ ಇದ್ದರೂ ಪರವಾಗಿಲ್ಲ, ಆದರೆ ಮಂಗಳಸೂತ್ರವನ್ನು ಕಟ್ಕೊಳ್ಬೇಕು. ನಿಮ್ಮ ಮನೇಲಿ ಮಾಂಗಲ್ಯ ಮಾಡಿಸ್ಕೊಂಡಿದ್ದೀರಾ ದೇವರಿಗೆ ಅಂತ ಹೇಳಿ ಅಂದರೆ ಅದನ್ನು ಉಪಯೋಗಿಸ್ಕೊಳ್ಬಹುದು. ಇಲ್ಲಾಂದರೆ ಅರಿಶಿಣದ ಕೊಂಬನ್ನು 9 ಎಳೆ ದಾರ ಮಾಡಿಕೊಂಡು ಅದಕ್ಕೆ ಅರಿಶಿಣವನ್ನು ಹಚ್ಚಿ ಅರಿಶಿಣದ ಕೊಂಬನ್ನು ಕಟ್ಟಿ ನೀವು ಕಂಠಕ್ಕೆ ಕಟ್ಟಿ. ಆ ಅರಿಶಿಣದ ಕೊಂಬು ಕುಡಿ ಹೊಡೆದಿರಬೇಕು, ಹಾಗೆ ಇರುವಂಥದ್ದನ್ನು ಕಟ್ಟಬಾರ್ದು, ಸರಿನಾ? ಕುಡಿ ಹೊಡೆದಿರುವಂಥದ್ದನ್ನೇ ಕಟ್ಟಬೇಕು. ಈ ರೀತಿಯಾಗಿ ಮಾಡಿಕೊಂಡು ಆ ಒಂದು ಕಲಶವನ್ನು ನೀವು ಆ ತಟ್ಟೆ ಮೇಲೆ ಇಟ್ಟು ಅದನ್ನು ನೀವು ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕು. ಆ ರಂಗೋಲಿ ಇಟ್ಟಿರುವಂಥ ಮಣೆಯ ಮೇಲೆ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕು. ತಾಯಿ ದುರ್ಗಾದೇವಿಯನ್ನು ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಶ್ರೀ ದುರ್ಗಾಯೇ ನಮಃ ಅಂತ ಹೇಳಿ ಸ್ಮರಣೆಯನ್ನು ಮಾಡಿಕೊಂಡು ಆ ತಾಯಿಯನ್ನು ನಮ್ಮ ಮನೆಯಲ್ಲಿ ಬಂದು ನೀವು ನೆಲೆಸಿ ನನ್ನ ಈ ಒಂದು 9 ದಿನದ ಪೂಜೆಯನ್ನು ನೀವು ಸ್ವೀಕಾರ ಮಾಡಬೇಕು ಅಂತ ಹೇಳಿ ತಾಯಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಒಂದು ಕಲಶವನ್ನು ನೀವು ಆ ತಟ್ಟೆಯ ಮೇಲೆ ಇಟ್ಟು ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಮಾಡ್ಕೊಂಡ್ಮೇಲೆ ದೇವರ ಮುಂದೆ ನೀವು ರಂಗವಲ್ಲಿಯನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನೀವು ದೀಪವನ್ನು ಹಚ್ಕೊಳ್ಬೇಕು. ಈ ದೇವರ ಮುಂದೆ ಹಚ್ಚುವಂಥ ದೀಪವನ್ನೇ ನೀವು ಅಖಂಡ ದೀಪ ಅಂತ ನಾವು ಕರಿತೀವಿ. ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಮಾಡಲ್ಲ, ಮಾಡುವಂಥವ್ರು ಮಾಡ್ಬೋದು. ಆದರೆ ನಾನು ಇವಾಗ ಹೇಳಿದ್ನಲ್ವ, ಜಾಗ್ರತೆಯಿಂದ ನೋಡ್ಕೊಳ್ಬೇಕು. ಅಂಥವ್ರು ಅಖಂಡ ದೀಪವನ್ನು ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾರ್ಮಲಾಗಿ ದೀಪವನ್ನು ಹಚ್ಚಿಟ್ಕೊಳ್ಳಿ. ಅಖಂಡ ದೀಪವನ್ನು ಮಾಡಬೇಕು ಅಂತ ಹೇಳಿದ್ರೆ ನೀವು ಆ ದೀಪ ಅಲುಗಾಡಿಸಬಾರ್ದು, ಆ ದೀಪದಲ್ಲಿ ಎಣ್ಣೆ ಖಾಲಿ ಆಗಬಾರ್ದು, ಬತ್ತಿ ಪ್ರಾಬ್ಲಮ್ ಆಗಬಾರ್ದು. ಈ ರೀತಿಯಾಗಿ 9 ದಿನ ನೀವು ಆ ದೀಪವನ್ನು ಕಾಯಬೇಕು, ಕಾಪಾಡ್ಕೊಳ್ಬೇಕು. ಈ ರೀತಿಯಾಗಿ ಮಾಡ್ತೀರಾ ಅಂದರೆ ಅಖಂಡ ದೀಪವನ್ನು ಹಚ್ಚಬಹುದು. ಇಲ್ಲಾಂದರೆ ಎಡಭಾಗ ಬಲಭಾಗ ಎರಡರಲ್ಲೂ ಕೂಡ ನೀವು ಎರಡೂ ಕಡೆ ದೀಪವನ್ನು ಹಚ್ಚಿಟ್ಟು ದೀಪಕ್ಕೆ ತುಪ್ಪವನ್ನು ಹಾಕಿ, ಅಥವಾ ತುಪ್ಪ ಹಾಕ್ಲಿಕ್ಕಾಗಲ್ಲ ಅಂದರೆ ತೆಂಗಿನ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಕೊಳ್ಬಹುದು, ಸರಿನಾ? ಇಲ್ಲ ಒಂದು ಕಡೆ ತುಪ್ಪಕ್ಕೆ ತುಪ್ಪ, ಇನ್ನೊಂದು ಕಡೆ ಎಣ್ಣೆ, ಈ ಥರನೂ ಕೂಡ ಹಚ್ಕೊಳ್ಬೋದು. ದೇವಿಯ ಬಲಭಾಗದ ದೀಪಕ್ಕೆ ತುಪ್ಪ, ಎಡಭಾಗದ ದೀಪಕ್ಕೆ ಎಣ್ಣೆ, ಈ ಥರ ಕೂಡ ಹಚ್ಚಬಹುದು, ಏನೂ ತೊಂದರೆ ಇಲ್ಲ. ಇನ್ನು ವಿಶೇಷವಾಗಿ ಸಂಕಲ್ಪವನ್ನು ಕೂಡ ನಾನು ಹೇಳ್ತೀನಿ. ಅದರ ಜೊತೆಗೆ ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ಕೂಡ ನಾನು ಹೇಳ್ಬಿಡ್ತೀನಿ ಸ್ನೇಹಿತರೆ. ಯಾರು ಅಖಂಡ ದೀಪವನ್ನು ಹಚ್ತಾರೆ ಅವರಿಗೆ ಅದು ಉಪಯೋಗ ಆಗುತ್ತೆ. ಅಖಂಡ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ಹೇಳಿದ್ರೆ, ನೀವು ಮೊದಲನೇ ದಿನ ಅಂದರೆ ನಾಳೆ ಏನು ಕಲಶ ಸ್ಥಾಪನೆಯನ್ನು ಮಾಡಿ ಆ ದೀಪವನ್ನು ಪ್ರತಿಷ್ಠಾಪನೆ ಮಾಡ್ತಿರಲ್ಲ, ಆ ದೀಪ 9 ದಿನ ನೀವು ಕಲಶ ಹೇಗೆ ನಾವು ಅಲಗಾಡಿಸ್ದೇ ಇಡ್ತೀವಲ್ವ, ಅದೇ ರೀತಿಯಲ್ಲಿ ನಾವು ಆ ಕಲಶದ ಥರಾನೇ ನಾವು ಈ ದೀಪವನ್ನು ಕೂಡ ಅಲುಗಾಡಿಸಬಾರ್ದು. ಆ ರೀತಿಯಾಗಿ ನಾವು ಈ ದೀಪವನ್ನು ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಒಂಟಿ ಅಖಂಡ ದೀಪವನ್ನು ಹಚ್ಚಬಾರ್ದು, 2 ದೀಪವನ್ನು ಹಚ್ಚಬೇಕು, ಸರಿನಾ? ಎರಡಕ್ಕೂ ತುಪ್ಪದ ದೀಪಗಳನ್ನು ಹಚ್ಚಿದ್ರೆ ತುಂಬ ಶ್ರೇಷ್ಠತೆ. ಇಲ್ಲ ನೀವು ಎಣ್ಣೆ ದೀಪವನ್ನು ಹಚ್ಚಬಹುದು, ಇಲ್ಲ ಒಂದು ತುಪ್ಪ ಒಂದು ಎಣ್ಣೆ ದೀಪವನ್ನು ಹಚ್ಕೊಳ್ಬಹುದು. ಈ ರೀತಿಯಾಗಿ ಎರಡು ದೀಪವನ್ನು ನೀವು ಹಚ್ಕೊಳ್ಬೇಕು. ಈ ದೀಪಕ್ಕೂ ಕೂಡ ನೀವು ಕಲಶ ಸ್ಥಾಪನೆಯಲ್ಲಿ ಹೇಗೆ ನಾವು ಪ್ರತಿಯೊಂದನ್ನು ಅಂದರೆ ಈಗ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಗೆಜ್ಜೆ ವಸ್ತ್ರ ಎಲ್ಲವನ್ನ ಏರಿಸ್ತೀವಲ್ವ, ಅದೇ ರೀತಿಯಲ್ಲಿ ನಾವು ದೀಪಕ್ಕೂ ಕೂಡ ಏರಿಸಬೇಕು. ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೂವನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಏರಿಸಿ ಪ್ರತಿನಿತ್ಯವಾಗಿ ನೀವು ಆ ಹೂವನ್ನು ಹೇಗೆ ಕಲಶಕ್ಕೆ ನೀವು ಬದಲಾಯಿಸ್ತೀರಿ ಅದೇ ರೀತಿಯಾಗಿ ನೀವು ಈ ಒಂದು ದೀಪಕ್ಕೂ ಕೂಡ ಹೂವನ್ನು ಬದಲಾಯಿಸಬೇಕು. ಕಲಶಕ್ಕೂ ಕೂಡ ಅಷ್ಟೇ ನೀವು ನಿತ್ಯವಾಗಿ ಗೆಜ್ಜೆ ವಸ್ತ್ರವನ್ನು ಬದಲಾಯಿಸಬೇಕು, ಜೊತೆಗೆ ಹೂವನ್ನು ಬದಲಾಯಿಸಬೇಕು. ಕಲಶವನ್ನು ಯಾವುದೇ ಕಾರಣಕ್ಕೂ ಕದಲಿಸಬಾರ್ದು, ಸರಿನಾ? ಕಲಶಕ್ಕೆ 20 ಗೆಜ್ಜೆಯ ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ದೀಪಕ್ಕೂ ಅಷ್ಟೇನೇನೆ, ಸರಿನಾ? ದೀಪಕ್ಕೆ ಬೇಕಾದರೆ ಮೊದಲನೇ ದಿನ ಗೆಜ್ಜೆ ವಸ್ತ್ರ ಹಾಕಿದ್ದು ಹಾಗೆ ಇದ್ದರೂ ನಡೆಯುತ್ತೆ, ಆದರೆ ಕಲಶಕ್ಕೆ ನಿತ್ಯವಾಗಿ ನೀವು ಹೊಸ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಯಾಕಂದರೆ ನಾವು ಆ ಕಲಶದಲ್ಲಿ 9 ದುರ್ಗೆಯರನ್ನು ಆವಾಹನೆಯನ್ನು ಮಾಡಿಕೊಂಡು ಪೂಜೆ ಮಾಡ್ತೀವಿ. ಅಂದರೆ ಪ್ರತಿದಿನ ಒಂದೊಂದು ದುರ್ಗೆಯನ್ನು ಪೂಜೆ ಮಾಡೋದ್ರಿಂದ ಎಲ್ಲ ದುರ್ಗೆಯರಿಗೂ ಕೂಡ ಪ್ರತ್ಯೇಕವಾಗಿ ನಾವು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಮತ್ತು ಹೂವನ್ನು ಹೊಸದಾಗಿಯೇ ಇಡಬೇಕು. ಮತ್ತು ಪ್ರತಿದಿನ ನೀವು ಹೊಸದಾಗಿ ಕಲಶ ಇಡುವಂಥದ್ದೆಲ್ಲ ಏನಿಲ್ಲ. ನಾಳೆ ಒಂದು ದಿನ ನೀವು ಪ್ರತಿಷ್ಠಾಪನೆ ಮಾಡಿಬಿಟ್ರಿ ಅಂದರೆ 9 ದಿನ ಕೂಡ ನೀವು ಅದೇ ರೀತಿಯಾಗಿಯೇ ಆ ಕಲಶ ಇರಬೇಕು. ಅದನ್ನು ಯಾವುದೇ ರೀತಿ ಅಲಗಾಡಿಸೋದು ಎಲ್ಲ ಮಾಡಬಾರ್ದು ಸ್ನೇಹಿತರೆ, ಸರಿನಾ? ಈ ರೀತಿಯಾಗಿ ನೀವು ನಾಳೆ ಅಂದರೆ ಮೊದಲನೇ ದಿವಸ ನಾವು ಈ ಒಂದು ದುರ್ಗೆಯ ಒಂದು ಕಲಶದಲ್ಲಿ ನಾವು ಶೈಲಪುತ್ರಿಯನ್ನು ಆವಾಹನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ತೀವಿ. ಕಲಶದಲ್ಲಿ ನಾವು ಶೈಲಪುತ್ರಿಯನ್ನು ಸ್ಮರಣೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡುವಂಥದ್ದು. ಸೊ ಶೈಲಪುತ್ರಿಯ ಒಂದು ಸ್ತೋತ್ರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಇಷ್ಟನ ತಿಳಿಸಿದ್ದೀನಿ, ಸರಿನಾ? ಈ ರೀತಿಯಾಗಿ ನೀವು ಮಾಡ್ಕೊಳ್ಬೇಕು. ನೈವೇದ್ಯ ಏನು ಮಾಡಬೇಕು ಅಂತ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಮಂತ್ರ ಮತ್ತು ನೈವೇದ್ಯ ಎಲ್ಲ, ಹೂವು ಯಾವ ಬಣ್ಣದ್ದು ಎಲ್ಲವನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಸರಿನಾ? ಈ ರೀತಿಯಾಗಿ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಕಲಶಕ್ಕೆ ವಿಶೇಷವಾಗಿ ದುರ್ಗಾದೇವಿಯನ್ನು ಆವಾಹನೆಯನ್ನು ಮಾಡಿಕೊಳ್ಬೇಕು. ದುರ್ಗಾದೇವತಾ ಪ್ರೀತ್ಯರ್ಥಂ ಆವಾಹಯಾಮಿ ಆಸನಾರ್ಥಂ ಸಮರ್ಪಯಾಮಿ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳಿ ದೇವಿಗೆ ಆಸನ ಅಕ್ಷತೆ ಎಲ್ಲವನ್ನು ಹಾಕಿ ನಮಸ್ಕಾರವನ್ನು ಮಾಡಿಕೊಂಡು ಈ ದಿನದಿಂದ ನಾನು 9 ದಿನ ಈ ನವರಾತ್ರಿಯ ಆಚರಣೆಯನ್ನು ಮಾಡ್ತಾ ಇದ್ದೇನೆ. ನನಗೆ ನನ್ನ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡಿ ನನ್ನ ಮನೆಯಲ್ಲಿ ನೀನು ನೆಲೆ ನಿಂತು ನನ್ನ ಈ ಪೂಜೆಯನ್ನು ನೀನು ಸ್ವೀಕಾರ ಮಾಡಬೇಕು ತಾಯಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ನಾಳೆಯಿಂದ ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾನು ನಾಳೆ ಪಾರಾಯಣ ಮಾಡಬೇಕಾದಂತಹ ಶ್ಲೋಕವನ್ನು ಮತ್ತು ದೇವಿಗೆ ಯಾವ ಹೂವನ್ನು ಯಾವ ಸೀರೆಯನ್ನು ಇದೆಲ್ಲವನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ಎಲ್ಲ ಆದರೆ ನಿಮಗೂ ಕನ್ಫ್ಯೂಸ್ ಆಗುತ್ತಲ್ವ. ಸೊ ಹಾಗಾಗಿ ಮತ್ತು ಮುಂದಿನ ವಿಡಿಯೋದಲ್ಲಿ ಆ ವಿಡಿಯೋನ ಪ್ರತ್ಯೇಕವಾಗಿ ಹಾಕ್ತೀನಿ, ಎಲ್ಲರೂ ಕೂಡ ನೋಡಿ, ಸರಿನಾ? ನಿಮಗೆ ಅರ್ಥ ಆಗುವಾಗೆ ಹೇಳಿದ್ದೀನಿ ಅಂತ ಹೇಳಿ ಭಾವಿಸ್ತೀನಿ. ಇನ್ನೇನಾದರೂ ಡೌಟ್ ಇದ್ದರೆ ನೀವು